ನೀತಿಕತೆ ತ್ಯಾಗದ ಸಂತೋಷ. ಏಳು ವರ್ಷದ ಚಿಂಟಿ ಎಂಬ ಅಕ್ಕ ಮತ್ತು ಐದು ವರ್ಷದ ಗುಂಡು ಎಂಬ ತಮ್ಮ ಬಲು ಚೂಟಿಯಾಗಿದ್ದರು. ಆಟ ಮತ್ತು ಪಾಠಗಳಲ್ಲಿ ಅಕ್ಕ ತಮ್ಮ ಇಬ್ಬರೂ ಮುಂದಿದ್ದರು. ಅರಳು ಹುರಿದ ಹಾಗೆ ಇವರಿಬ್ಬರ ಮಾತುಗಳಿದ್ದವು. ಕೆಲ ವಿಷಯಗಳಲ್ಲಿ ಇವರಿಬ್ಬರೂ ಎಷ್ಟು ಬಡಿದಾಡುತ್ತಿದ್ದರೋ ಅಷ್ಟೇ ಅವರಲ್ಲಿ ಅನ್ಯೋನ್ಯತೆಯೂ ಇತ್ತು. ಒಂದು ಕ್ಷಣ ಕೂಡ ಒಬ್ಬರನ್ನೊಬ್ಬರು ಬಿಟ್ಟು ಇರುತ್ತಿರಲಿಲ್ಲ. ಒಂದು ದಿನ ಇವರ ತಾಯಿ ಪೇಟೆಯಿಂದ ಎರಡು ಪೆನ್ಸಿಲ್ಗಳನ್ನು ತಂದಿದ್ದರು. ಒಂದು ಹಸಿರು, ಇನ್ನೊಂದು ನೀಲಿ ಬಣ್ಣದ್ದಾಗಿತ್ತು. ಎರಡೂ ಪೆನ್ಸಿಲ್ಗಳನ್ನು ಇಬ್ಬರ ಮುಂದೆ ತೋರಿಸಿದಾಗ ದೊಡ್ಡವಳಾದ ಚಿಂಟಿ ತಟ್ಟನೆ ಹಸಿರು ಬಣ್ಣದ ಪೆನ್ಸಿಲ್ ಆಯ್ಕೆ ಮಾಡಿ ಗುಂಡನಿಗೆ ನೀಲಿ ಬಣ್ಣದ ಪೆನ್ಸಿಲನ್ನು ಕೊಟ್ಟಳು. ಆದರೆ ಗುಂಡುನಿಗೆ ಹಸಿರು ಬಣ್ಣದ ಪೆನ್ಸಿಲ್ ಬೇಕಾಗಿತ್ತು. ತಾಯಿಯು ಎರಡೂ ಒಂದೇ ಕಂಪನಿಯವು, ಬರೀ ಬಣ್ಣ ಬೇರೆ ಅಂದು ಎಷ್ಟೇ ಪ್ರಯತ್ನ ಮಾಡಿ ಸಮಜಾಯಿಷಿ ಹೇಳಿದರೂ ಗುಂಡು ಕೇಳಲಿಲ್ಲ. ಚಿಂಟಿಯು ಹಸಿರು ಪೆನ್ಸಿಲನ್ನು ಗುಂಡನಿಗೆ ಕೊಡಲು ತಯಾರಾಗಲಿಲ್ಲ. ಹೀಗೆ ತುಸು ಹೊತ್ತಾದ ನಂತರ ತಾಯಿ ತನ್ನ ಕೆಲಸದಲ್ಲಿ ನಿರತಳಾದಳು. ಇಬ್ಬರೂ ಪೆನ್ಸಿಲ್ಗಾಗಿ ವಾದ ಮಾಡುತ್ತಿದ್ದರು. ಗುಂಡು ಒತ್ತಾಯವಾಗಿ ಹಸಿರು ಪೆನ್ಸಿಲನ್ನು ತೆಗೆದುಕೊಳ್ಳಲು ಮುಂದಾದಾಗ ಚಿಂಟಿ ತನ್ನ ಕೈಯಲ್ಲಿ ಪೆನ್ಸಿಲ್ ಹಿಡಿದು ಮನೆ ತುಂಬ ಓಡಾಡತೊಡಗಿದಳು. ಆಕೆಯ ಹಿಂದೆಯೇ ಗುಂಡು ಓಡಾಡತೊಡಗಿದ. ಈ ಬಿರುಸಿನ ಓಡಾಟದಲ್ಲಿ ಗುಂಡು ಅಕಸ್ಮಾತ್ ಆಗಿ ಕೆಳಗೆ ಬಿದ್ದು ಕಾಲಿಗೆ ಪೆಟ್ಟಾಗಿ ರಕ್ತ ಸೋರಲು ಆರಂಭವಾಯಿತು. ಗುಂಡುನ ಅಳು ಕೇಳಿ ಓಡಿ ಬಂದ ತಾಯಿ ಗುಂಡುನ ಅವಸ್ಥೆ ನೋಡಿ ಮರುಗಿದಳು. ರಕ್ತ ನೋಡಿ ತಾಯಿ ಕಣ್ಣೀರಾದಳು. ಗುಂಡು ನೋವಿನಿಂದ ಅಳ್ತಾನೇ ಇದ್ದ. ಇನ್ನೇನು ತಾಯಿ ಚಿಂಟಿಗೆ ಒಂದು ಪೆಟ್ಟು ಹಾಕಬೇಕೆಂದಿದ್ದಳು. ಆದರೆ ಪೆಟ್ಟಿನಿಂದ ಇಬ್ಬರಿಗೂ ಬುದ್ಧಿ ಬರಲ್ಲ ಎಂದು ಸುಮ್ಮನಾದಳು. ಗುಂಡುನನ್ನು ತಕ್ಷಣ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಲಾಯಿತು. ಆ ದಿನ ರಾತ್ರಿಯೂ ತನ್ನ ಪಕ್ಕದಲ್ಲೇ ಮಲಗಿದ್ದ ಗುಂಡು ನೋವಿನಿಂದ ನರಳುವುದನ್ನು ಹಾಗೂ ನಿದ್ದೆಯಲ್ಲಿ ಪದೇ ಪದೇ ಅಳುವುದನ್ನು ಚಿಂಟಿ ಗಮನಿಸಿದ್ದಳು.
ಇದಾದ ಕೆಲ ದಿನಗಳ ನಂತರ ಗುಂಡುವಿನ ನೋವು ಮಾಯವಾಗಿ ಗಾಯ ವಾಸಿಯಾಯಿತು. ಶಾಲೆಯಲ್ಲಿ ಪ್ರಾಜೆಕ್ಟ್ ಮಾಡಲು ತರಗತಿಯಲ್ಲಿ ಇಬ್ಬರಿಗೂ ಬಣ್ಣದ ಹಾಳೆ ತರಲು ಹೇಳಿದ್ದರು. ಅದರಂತೆ ತಾಯಿ ಬಣ್ಣದ ಹಾಳೆಗಳನ್ನು ತಂದು ಇಬ್ಬರನ್ನೂ ಕರೆದು ತೋರಿಸಿದಳು. ಬಣ್ಣದ ಹಾಳೆಗಳನ್ನು ನೋಡಿದ ಚಿಂಟಿ ಈ ಮೊದಲು ಆದ ಘಟನೆಯನ್ನು ನೆನೆದು, ಅಮ್ಮ, ಗುಂಡು ಮೊದಲು ತನಗೆ ಬೇಕಾದ ಬಣ್ಣದ ಹಾಳೆ ತೆಗೆದುಕೊಳ್ಳಲಿ, ಆಮೇಲೆ ನಾನು ತೆಗೆದುಕೊಳ್ಳುವೆ. ಇಲ್ಲವಾದರೆ ಅವನು ಮತ್ತೆ ನನ್ನ ಹಿಂದೆ ಓಡಾಡಿ ಬಂದು ಬಿದ್ದು ಏಟು ಮಾಡಿಕೊಳ್ಳುವನು. ಅವನು ಬಿಟ್ಟಿದ್ದನ್ನು ನಾನು ತೆಗೆದುಕೊಳ್ಳುವೆ ಎಂದಳು. ಇದನ್ನು ಕೇಳಿ ತಾಯಿ ತನ್ನ ಮಗಳು ತ್ಯಾಗದ ಪರಿಭಾಷೆಯನ್ನು ತಾನಾಗಿಯೇ ಕಲಿತಳು ಎಂದು ಬಿಗಿಯಾಗಿ ಆಕೆಯನ್ನು ತಬ್ಬಿಕೊಂಡಳು.
Amazing!
ಆನಂದ ಬಾಷ್ಪ ಹಾಗೆಯೇ ತಾಯಿಯ ಕಣ್ಣಿಂದ ಸುರಿತಾನೇ ಇತ್ತು.
Hold me close till I get up. Time is barely on our side.